TEJ PRABHU NEWSಗೆ ಸ್ವಾಗತ. ಇತ್ತೀಚೆಗೆ ಹುನ್ನೂರು ಪ್ರವಾಸಿ ಮಂದಿರದಲ್ಲಿ ಹುಕ್ಕೇರಿ ತಾಲೂಕಾದ ಹಾಲುಮತ ಸಮಾಜ ವತಿಯಿಂದ ಸಭೆಯು ನಡೆಯಿತು. ಈ ಪೂರ್ವಭಾವಿ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಇವರು ಆಗಮಿಸಿ ಈ ಸಭೆಯಲ್ಲಿ ಅನೇಕ ವಿಷಯಗಳ ಬಗ್ಗೆ ಮತ್ತು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಬಗ್ಗೆ ಚರ್ಚೆ ನಡೆಯಿತು. ಉಪಸ್ಥಿತಿ ಆಪ್ತ ಸಹಾಯಕರು ಸತೀಶನ ಜಾರಕಿಹೊಳಿ ಅವರ, ಭರಮಣ್ಣ ತೋಳಿ, ಅದೇ ರೀತಿ ಕರ್ನಾಟಕ ಕುರಿ ಸಂಗೋಪನಾ ಮತ್ತು ಉಣ್ಣೆ ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ನಿ ಬೆಳಗಾವಿ ಇದರ ಉತ್ತರ ಕರ್ನಾಟಕ ಒಕ್ಕೂಟದ ಏಳು ಜಿಲ್ಲೆಗಳ ಅಧ್ಯಕ್ಷರು ಶ್ರೀ ಶಂಕರ್ ಹಾಲಪ್ಪ ಹೆಗಡೆ, ಸಂಕೇಶ್ವರ ಪುರಸಭೆಯ ಸದಸ್ಯರು ಹಾಗೂ ಹುಕ್ಕೇರಿ ತಾಲೂಕಾ ಹಾಲು ಮತದ ಅಧ್ಯಕ್ಷರಾದ ಡಾಕ್ಟರ್ ಜಯಪ್ರಕಾಶ್ ಕರಸ್ಗಿ, ಮುಖಂಡರಾದ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಭೀಮಗೌಡ ರಾಮನಗಟ್ಟಿ, ಮುಖಂಡರಾದ ಸಿದ್ದರಾಮ್ ಹೆಗಡೆ, ಕರುನಾಡ ಕುರುಬರ ಪಡೆ ಅಧ್ಯಕ್ಷರು ಹುಕ್ಕೇರಿ ತಾಲೂಕಾ ಗಣಪತಿ ಹೆಗಡೆ, ಮಾರುತಿ ದಡ್ಡಿ, ಶ್ಯಾಮ್ ಹೆಗಡೆ, ಬಾಳಪ್ಪ ರಕ್ಷಿ, ಶಿವ ಕಿರಿಮನಿ, ಅಹಿಂದ್ ಹುಕ್ಕೇರಿ ಅಧ್ಯಕ್ಷರು ಮತ್ತು ಸಮಾಜದ ಮುಖಂಡರು ಬಾಂಧವರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಹಾಂ, ಸರ್. ಹಾಂ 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 ಹಾಂ
TEJ PRABHU NEWS, Hunnur.
ಸರ್ಕಾರಿ ವಿದ್ಯುತ್ ಹುಕ್ಕೇರಿ ಸಂಘ ಚುನಾವಣೆ ಬರ್ತಾ ಇದೆ. ಕೆಲಸ ಯಾರು ಮಾಡ್ತಾರ ಅವ್ರ ಪರವಾಗಿ ಓಟ್ ಹಾಕಂತ ಎಲ್ಲ ಸಮುದಾಯಗಳನ್ನ, ಎಲ್ಲ ಜನರನ್ನ, ಮತದಾರರನ್ನ ಜಾಗೃತಿ ಮಾಡೋಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಎಲ್ಲೋ ಒಂದ್ ಕಡೆ ಲಾಸ್ಟ್ ಮೂಮೆಂಟ್ ಕಾಂಪ್ರಮೈಸ್ ಆಗ್ತದ ಅಂತ ಸಾರ್ವಜನಿಕರು ಒಳಗಡೆ
ಕೇಳಿ ಬರ್ತಾ ಇದ್ದಾರೆ
ಏನಿಲ್ಲ, ಕಾಂಪ್ರಮೈಸ್ ಮತ್ತೆ ಇವ್ಯಾಕೆ ಇಲೆಕ್ಷನ್ ಇಟ್ಟು ರಾತ್ರಿ ಎರಡತ್ತ ಇಲೆಕ್ಷನ್ ಅತಿ ಆಗೋದೆ.
ಕೇಳಿ ಬರ್ತಾ ಇದೆ.
ಸರ್. ಡಿ ಸಿ ಸಿ ಬಗ್ಗೆ ಏನು ಹೇಳಿ
ಡಿ ಸಿ ಸಿ ಅದು ಇಲೆಕ್ಷನ್ ಆಗೋದ್ರೆ ಅದು ಇಲೆಕ್ಷನ್ ಆಗೋದ್ರೆ.
ಹಾಂ ಸರ್, Thank you.
ಹಾಲುಮತ ಸಮಾಜದ ಪೂರ್ವಭಾವಿ ಸಭೆ ಅನ್ನು ಕರೆಯಲಾಗಿತ್ತು. ಆದ ಕಾರಣ ಈ ಸಭೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಆದಂಥ ಸತೀಶಣ್ಣ ಜಾರಕಿಹೊಳಿ ಮತ್ತು ಮಾಜಿ ಸಚಿ ಸಚಿ ಸಚಿವರಾದಂಥ ಶಶಿಕಾಂತ್ ನಾಯ್ಕ ಅವರು ಹಾಗೂ ನಮ್ಮ ಸಮಾಜದ ಅಧ್ಯಕ್ಷರಾದಂಥ ಹಾಲುಮತ ಸಮಾಜ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಕರಜಗಿ ಅವರು ಹಾಗೂ ಮಾಜಿ ಟಿ ಪಿ ಆದಂಥ ಅಜಿತ್ ಧನಗರೆ ಅವರು, ಸಿದ್ದರಾಮ ಹೆಗಡೆ ಅವರು, ರಾಮ ಜಿಲ್ಲಾ ಪಂಚಾಯತಿಯಾದ ಭೀಮಣ್ಣ ರಾಮಗೊಂಡ್ರೆ ಅವರು ಮತ್ತು ಎಲ್ಲ ನಮ್ಮ ಹಾಲುಮತ ಬಾಂಧವರು ಮತ್ತು ಹಿರಿಯರು ಮತ್ತು ಯುವಕರು ಎಲ್ಲ ಕೂಡಿ ಪೂರ್ವ ಸಭೆ ಮೀಟಿಂಗನ್ನು ಕರೆಯಲಾಗಿತ್ತು. ಆ ಮೀಟಿಂಗ್ ಒಳಗೆ ಚರ್ಚೆ ಮಾಡಿತ್ತು. ಏನಪ್ಪಾ ಅಂತಂದ್ರೆ, ಈಗ ಯಾವುದೇ ನಮ್ಮ ಸಮಾಜ ಒಳಗೆ ಒಡಕ ಅನ್ನೋದು ಬೇಡ, ಎಲ್ಲರೂ ನಾವು ಕೂಡಿ ಒಕ್ಕಟ್ಟದಿಂದ ಆ, ಸಭೆಯನ್ನು ಆ, ಮಾಡೋದು ಮತ್ತು ಯಾವುದೇ ಇಲೆಕ್ಷನ್ ಬಂದ್ರೂ ಒಕ್ಕೂಟದಿಂದ ನಮ್ಮ ಸಮಾಜದ ಎಲ್ಲರೂ ಕೂಡಿ ನಿರ್ಧಾರ ಮಾಡಿ ಎಲ್ಲ ಕೂಡಿ ಆ, ನಮ್ಮ ಪೂರ್ವ ಸಭೆಕ ಯುವಕರು ಮತ್ತು ಹಿರಿಯರು ಕೂಡಿ ನಮ್ಮ ಅಪ್ಪಣ್ಣಗೌಡರ ಪೆನಲ್ ಅಂತ ಆ, ನಮ್ಮ ಜಾರಕಿಹೊಳಿ ಬ್ರದರ್ಸು ಮತ್ತು ಜಲ್ಲಿ ಸಾಹೇಬರು ಎರಡೂ ಕೂಡಿ ಅಪ್ಪನಗೌಡರ ಅಂತ ಪೆನಲ್ ಮಾಡಿದ್ರು. ಆ ಪೆನಲ್ಕ ನಮ್ದ ಎಲ್ಲ ಹಾಲು ಮತ್ತು ಸಂಪೂರ್ಣ ಬೆಂಬಲ ಇದೆ ಅಂತೇಳಿ ಹೇಳಕ್ ಇಚ್ಛೆ ಪಡ್ತೀನಿ. ಕ್ಯಾಂಡಿಡೇಟ್ ಒಂದು ನಾವು ಈಗಾಗಲೇ ಈಗ ನಮ್ಮ ಪೂರ್ವ ಸಭೆ ಸಭೆದಾಗ ಒಂದು ಕ್ಯಾಂಡಿಡೇಟ್ದ ಅಲೌನ್ಸ್ ಆಗಿದೆ. ಅದಕ್ಕೆ ಈಗ ನಾವು ಎಲ್ಲರೂ ಕೂಡಿ ಪೂರ್ವಸಭೆ ಮೀಟಿಂಗ್ದಾಗ ಒಂದು ಆ, ಹೆಸರು ಶಿಫಾರಸು ಮಾಡಿದೆ. ಅದಕ್ಕೆ ಜಯಪ್ರಕಾಶ್ ಕರಜಗಿ ಮತ್ತು ಆ, ನಮ್ಮ ಕುಮಾರ ಸಿದ್ದಪ್ಪ ಬೆಂಕಿ ಸಾರಾಪುರ ಎರಡು ಹೆಸರು ಶಿಫಾರಸು ಮಾಡಿದರು ನಮ್ಮ ಸಮಾಜದವರೆಲ್ಲರೂ ಕೂಡಿ. ಇನ್ನು ಮುಂದೆ ಯಾರಾದರೂ ಮತ್ತೆ ಆಕಾಂಕ್ಷಿ ಇದ್ರೂ ಹೆಸರು ಕೊಡ್ಬೋದು. ನಮ್ಮ ಹಿರಿಯರದರು ಹಿರಿಯರ ಮುಖಂಡರ ಕೈಯಾಗ ಕೈಯಲ್ಲಿ ಹೆಸರು ಕೊಟ್ರ ಆ, ಸತೀಶಣ್ಣ ಜಾರಕಿಹೊಳಿ ಕೈಯಾಗ ಕೊಡ್ತೇವೆ. ಅವ್ರು ಯಾರ್ದು ನಿರ್ಧಾರ ಮಾಡ್ತಾರೆ ಮಾಡ್ತಾರೆ.
ಸರಿ.
ನಾವು ನಮ್ಮ ಸಮಾಜಕ್ಕೆ ನೂರ ಎಂಟು ಬೇಡ್ರಿ ಆಗಂಗಿಲ್ಲ ರೀ. ಅದಕ್ಕೆ ನಮ್ಮ ಸಮಾಜ ವತಿಯಿಂದ ಒಂದು ಕೊಡುತ್ತೆ ಹೇಳಿದ್ರು. ಅದಕ್ಕೆ ಈಗ ಅಪ್ಪ ಸಮನ ಸಾರಾಪುರಿ ಅವ್ರದಾರು, ಮುಂದೆ ಜಯಪ್ರಕಾಶ್ ಕರಜಗಿ ಅವರು, ಸಿದ್ದಪ್ಪ ಬೆಂಕಿ ಅವರು, ಕುಮಾರ್ ಬೆಂಕಿ ಅವರು ಅದಾರು. ಅದಕ್ಕೆ ಇನ್ನೂ ಅವ್ರು ಯಾರು ಮತ್ತೆ ಆಕಾಂಕ್ಷಿದ್ರೆ ನಮ್ಮ ಕೈಯಾಗ ಲಿಸ್ಟ್ ಮಾಡಿ ಕೊಟ್ರೆ ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವ್ರ ಕೈಯಲ್ಲಿ ಕೊಟ್ಟು ಅವ್ರು ಯಾರ ಹೆಸರು ಶಿಫಾರಸು ಮಾಡ್ತಾರ ಅವ್ರಿಗೆ ಬಿಡ್ತಾರೆ.
ಶ್ರೀ ಬೀರೇಶ್ವರನ ಪಾದಕಮಲಗಳಿಗೆ ನಮಿಸುತ್ತಾ, ಇವತ್ತು ನಮ್ಮ ಹುನ್ನೂರು ಐ ಬಿಯಲ್ಲಿ ಸತೀಶಣ್ಣ ಜಾರಕಿಹೊಳಿ ಮತ್ತು ಶಶಿಕಾಂತ್ ನಾಯ್ಕ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತೊಂದು ನಮ್ಮ ಕುರುಬರ ಸಮಾಜ, ಹಾಲು ಮತ್ತು ಸಮಾಜ, ಹುಕ್ಕೇರಿ ತಾಲೂಕಾದ ಒಂದು ಸಮಾಜದ ವತಿಯಿಂದ ಒಂದು ಮೀಟಿಂಗನ್ನು ಅರೇಂಜ್ ಮಾಡಿದ್ದೀವಿ. ಆ ಒಂದು ಮೀಟಿಂಗ್ನಲ್ಲಿ ಒಂದು ನಿರ್ಣಯ ಆದಂಥ ವಿಷಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಗ್ಗಟ್ಟಿನಿಂದ ನಾವು ಎಲ್ಲ ಸಮಾಜದವರು, ಆ, ಹಾಲು ಮತ್ತು ಸಮಾಜದವರು ಸತೀಶಣ್ಣ ಜಾರಕಿಹೊಳಿ ಅವರು ಹೇಳಿದಂಥ ಪೆನಲ್ಗೆ ಹೋಟನ್ನು ಹಾಕಿ ಅತ್ಯಂತ ಅಧಿಕೃತ, ಆ, ಅತ್ಯಂತ ಹೆಚ್ಚಿನ ಮತಗಳನ್ನು ಹಾಕಿ ಅವರನ್ನ ಚುನಾಯಿಸಿಕೊಡೋದನ್ನು ನಿರ್ಧಾರ ಮಾಡಿದ್ದೇವೆ. ಇದರಲ್ಲಿ ಯಾವುದೇ ಪಕ್ಷ ಅಥವಾ ಯಾವುದೇ ಜಾತಿ ಭೇದ ಇಲ್ಲದೆ ಅವ್ರು ಯಾವುದೋ ಒಂದು ಪೆನಲ್ ಕೊಡ್ತಾರೋ, ಯಾಕಂದ್ರೆ ಈ ಪೆನಲ್ದಲ್ಲಿ ಸನ್ಮಾನ್ಯ ಶ್ರೀ ಆ, ಆ, ಜೊಲ್ಲೆಯವರು, ಆಮೇಲೆ ಆ, ಬಾಲಚಂದ್ ಜಾರಕಿಹೊಳಿ ಅವರು ಮತ್ತು ಸತೀಶಣ್ಣ ಅವರು, ಇವರು ಒಂದು ಮಾಡಿದಂಥ ಆ, ಒಂದು ಸಂಘಟನೆಯಲ್ಲಿ ನಾವೆಲ್ಲ ನಮ್ಮ ಸಮಾಜದ ಎಲ್ಲ ಬಾಂಧವರು ಅದಕ್ಕೆ ನಾವು ಸ್ವತಃಸಿದ್ಧವಾಗಿ ಆ, ಕಾರ್ಯವನ್ನು ಮಾಡಿ ಅವರಿಗೆ ಓಟನ್ನು ಹಾಕಿಸಲಿಕ್ಕೆ ಸಿದ್ಧವಾಗಿದ್ದೇವೆ. ಇನ್ನೊಂದು ಇದಲ್ಲದೆ ಈ ಮುಂಬರುವ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಆಗಲಿ ಕೂಡ ಅಥವಾ ಶುಗರ್ ಫ್ಯಾಕ್ಟ್ರಿಯಲ್ಲಿ ಆಗಲಿ, ಯಾಕಂತಂದರೆ ನಾವು ಕಳೆದ ಮೂವತ್ತು ವರ್ಷಗಳಿಂದ ನೋಡ್ತಾ ಬಂದಿದ್ದೀವಿ, ಎಲ್ಲ ಸಮಾಜ ಈ ಹುಕ್ಕೇರಿ ತಾಲೂಕ ನೋಡ್ತಾ ಬಂದಿದೆ. ಏನೋ ಒಂದು ತೊಂದರೆಯನ್ನು ಅನುಭವಿಸಿದ್ದಾರೆ, ಅದನ್ನು ಅವನ್ನ ತೊಂದರೆಯನ್ನು ಕಡಿಮೆ ಮಾಡಲಿಕ್ಕೆ, ಆ ತೊಂದರೆಯನ್ನು ನಿರ್ಮೂಲನೆ ಮಾಡಲಿಕ್ಕೆ ಸತೀಶನ ಜಾರಕಿಹೊಳಿ ಅವರ ಒಂದು ಆಶೀರ್ವಾದದಿಂದ ನಮ್ಮ ಈ ಕ್ಷೇತ್ರದಲ್ಲಿ ಬದಲಾವಣೆ ಆಗ್ತದೆ ಅಂತ ಎಲ್ಲರಿಗೂ ಒಂದು ಮನವರಿಕೆ ಆಗಿದೆ. ಆ ಎಲ್ಲರೂ ಆ, ನಿಶ್ಚಯವಾಗಿ ಅವರಿಗೆ ಬೆಂಬಲ ಕೊಡ್ತಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತನೂ ಕೆಲಸ ಕಾರ್ಯ ಮಂದಿದ ಒಂದು ಅವ್ರದ್ದೇ ಸ್ವಭಾವದ ಗರೀಬರದ ಅಥವಾ ಯಾರಿಗೆ ಅನಾನುಕೂಲ ಅವರ ಅನಾನುಕೂಲ, ಅದೇ ಒಂದು ತತ್ವದ ಮಾರ್ಗದಲ್ಲಿ ನಾವೆಲ್ಲ ಸಮಾಜದವರು ನಾವು ಹೋಗೋದನ್ನು ನಿಶ್ಚಯಿಸಿದ್ದೀವಿ. ವಿರೋಧ ಪ್ಯಾನಲ್ನಲ್ಲಿ ಅದು ಅವ್ರಿಗೆ ಬಿಟ್ಟದು, ಈಗ ಹೈಕಮಾಂಡ್ಗೆ ಅವರು ಹೈಕಮಾಂಡ್ದವರು ಅದನ್ನು ನಿರ್ಣಯ ಮಾಡ್ತಾರೆ, ನಾವು ಏನು ಹೇಳಕ್ ಬರೋದು. ಅವರು ನಮಗೆಲ್ಲ ಒಂದು ಮಾರ್ಗದರ್ಶನ ಮಾಡಿದ್ರ ಆ ಪ್ರಕಾರ ಅವರು ಹೋದ ನಂತರ ಒಂದು ಮೀಟಿಂಗ್ ಮಾಡಿ ಸಮಾಜದವರ ಎಲ್ಲ ಬಾಂಧವರು ನಂದೊಂದು ಹೆಸರು ಸೂಚಿಸಿದ್ದಾರೆ. ಅದರ ನಂತರ ಇನ್ನೂ ಕೆಲವರು ಮೂರ್ನಾಲ್ಕು ಹೆಸರುಗಳನ್ನು ಕೂಡ ಸೂಚಿಸಿದ್ದಾರೆ. ಅವರು ಯಾರಿಗೆ ಕೊಡ್ತಾರೋ ಅವ್ರಿಗೆ ನಂದು ನಮ್ಮದೆಲ್ಲ ಒಗ್ಗಟ್ಟಿನಿಂದ ಅವ್ರಿಗೆ ಸಪೋರ್ಟ್ ಮಾಡೋದು ನಿಶ್ಚಯ ಆಗಿದೆ. ಒಂದು ವೇಳೆ ಅವರು ನಮ್ಗೆ ನಮ್ಮ ಸಮಾಜಕ್ಕೆ ಯಾವುದು ಕೊಡಲಿಲ್ಲ ಅಂದ್ರೂ ನಾವು ಯಾರೂ ಬೇಜಾರಾಗೋದಿಲ್ಲ ಅಂತ ಇದನ್ನು ನಾವು ಠರಾಯಿಸ್ತೇವೆ. ನಾವು ಕಾರ್ಯಕರ್ತರಾಗಿ ದುಡಿಯೋತಾ ಹೋಗೋಣ, ದೇವರು ಒಂದಿಲ್ಲ ಒಂದಿನ ಕಣ್ ತೆಗಿತಾ ಅನ್ನೋದು ಎಲ್ಲರಿಗೂ ಬೀರಪ್ಪನ ಮೇಲೆ ವಿಶ್ವಾಸ ಇದೆ.